Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಅಮೃತ ಸಿದ್ಧಿ ಯೋಗ ಕೂಡಿ ಬಂದಿದೆ ಸ್ನೇಹಿತರೆ. ಬುಧವಾರ ನಮಗೆ ಸಂಕಷ್ಟಹರ ಚತುರ್ಥಿ ವರ್ಷದಲ್ಲಿ ಮೊದಲನೆಯದು ಬಂದಿದೆ, ಅಷ್ಟೇ ಶಕ್ತಿದಾಯಕವಾಗಿದೆ. ಗಣಪತಿಯನ್ನು ಪೂಜೆ ಮಾಡುವಂಥ ಬುಧವಾರದ ದಿನ ಬಂದಿರೋದು ಇನ್ನಷ್ಟು ವಿಶೇಷತೆ. ಅನುರಾಧ ನಕ್ಷತ್ರ ಕೂಡಿ ಬಂದಿದೆ ಈ ದಿನ. ಅನುರಾಧ ನಕ್ಷತ್ರ ಅಂದರೆ ನಮಗೆ ಎಲ್ಲಿಲ್ಲದ ಶಕ್ತಿಯನ್ನು ತುಂಬಿರುವಂಥ ಒಂದು ಅದ್ಭುತವಾದ ದಿನ ಅಂತ ಹೇಳ್ಬಹುದು. ಅಮೃತ ಸಿದ್ಧಿಯೋಗ ಕೂಡ ಕೂಡಿ ಬಂದಿದೆ ಈ ದಿನನೇ. ನಮಗೆ ಮೈತ್ರೇಯಿ ಮುಹೂರ್ತ ಕೂಡ ಇದೆ. ಎಷ್ಟು ಜನಕ್ಕೆ ಮೈತ್ರೇಯಿ ಮುಹೂರ್ತದ ಬಗ್ಗೆ ಗೊತ್ತಿಲ್ಲ. ಸುಮಾರು ಜನಕ್ಕೆ ಸಾಲಗಳನ್ನು ತೀರಿಸ್ಕೊಳ್ಳೋದಕ್ಕೆ ಇದು ಒಳ್ಳೆಯ ಮುಹೂರ್ತ ಅಂತ ಹೇಳ್ತೀನಿ. ಹೊಸದಾಗಿ ನಾವು ವಸ್ತುಗಳನ್ನು ಕೊಂಡ್ಕೊಳ್ಳೋದಕ್ಕೆ ಅಥವಾ ಹೊಸದಾಗಿ ನಾವು ಏನಾದರೂ ಯಾವುದಾದ್ರ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ, ಹೊಸ ಕೆಲಸಗಳನ್ನು ಪ್ರಾರಂಭ ಮಾಡೋದಕ್ಕೆ, ಮಕ್ಕಳಿಗೆ ಉಜ್ವಲವಾದ ಜೀವನ ಅವ್ರಿಗೆ ಕಲ್ಪಿಸಿಕೊಡೋದಕ್ಕೆ ಇದು ಎಲ್ಲವೂ ಕೂಡ ನಮಗೆ ಒಂದು ಒಳ್ಳೆಯ ದಿನ. ಯಾಕೆ ಅಂದರೆ ಎಲ್ಲವೂ ಕೂಡಿ ಬಂದಿದೆ. ಸಂಕಷ್ಟಿ ಮೊದಲನೆಯದಾಗೂ ನಮಗೆ ಬುಧವಾರ ಕೂಡಿ ಬಂದಿರೋದು ಒಂದು ಕಡೆ ಆದರೆ, ಅಮೃತ ಸಿದ್ಧಿ ಯೋಗ ಕೂಡಿ ಬಂದಿದೆ ಹಾಗೂ ಅನುರಾಧ ನಕ್ಷತ್ರ ಇದೆ, ಮೈತ್ರೇಯಿ ಮುಹೂರ್ತ ಇದೆ. ಇದೆಲ್ಲವೂ ಕೂಡ ಮನುಷ್ಯನ ಜೀವನದಲ್ಲಿ ಬರುವ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಒಂದು ದಿನ ಅಂತ ಹೇಳ್ತೀನಿ. ಯಾರಿಗೆ ಏನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಕೆಲವೊಬ್ರಿಗೆ ಕಷ್ಟ ನಷ್ಟಗಳು ಅನ್ನೋದು ತುಂಬಾ ಜೀವನದಲ್ಲಿ ಇರುತ್ತೆ. ಯಾರ ಮೇಲೆ ಕೂಡ ನಂಬಿಕೆ ಅನ್ನೋದು ಇರೋದಿಲ್ಲ. ನಮ್ಮ ಮೇಲೇ ಕೆಟ್ಟ ಪ್ರಭಾವಗಳು ಬೀರುವಂತೆ ಕೆಲಸಗಳನ್ನು ನಮ್ಮವರೇ ಮಾಡ್ತಾ ಇರ್ತಾರೆ. ನಮ್ಮ ಏಳಿಗೆಯನ್ನು ಸಹಿಸ್ಕೊಳ್ಳೋದಿಲ್ಲ. ಯಾರೋ ಯಾಕೆ ಬೇಕು, ಮನೆಯಲ್ಲಿ ಇರುವಂಥವರೇ ಎಷ್ಟೋ ಜನ ಇವರು ಚೆನ್ನಾಗಿ ಆಗ್ತಾಯಿದ್ದಾರೆ ಅಂತಂದ್ಬಿಟ್ಟು ತುಂಬಾ ಅಸೂಯೆ ಪಟ್ಕೊಳ್ಳುವಂಥವರು ನಮ್ಮ ಫ್ರೆಂಡ್ಸೇ ಆಗಿರಬಹುದು, ಸಂಬಂಧಿಕರಾಗಿರಬಹುದು, ಅಕ್ಕಪಕ್ಕದಲ್ಲಿ ಮನೆಯಲ್ಲಿ ಇರುವಂಥವರಾಗಿರಬಹುದು. ಅದರ ಎಫೆಕ್ಟು ಅನ್ನೋದು ತುಂಬಾ ಆಗುತ್ತೆ. ಮನುಷ್ಯನ ಕಣ್ಣು ದೃಷ್ಟಿ ಅನ್ನೋದು ತುಂಬ ಕೆಟ್ಟದ್ದು ಸ್ನೇಹಿತರೆ. ಒಂದು ಸಾರಿ ಏನಾದರೂ ಕಣ್ಣು ಹಾಕ್ಬಿಟ್ಟು ಅವರ ಮನಸ್ಸಲ್ಲಿ ಎಲ್ಲಿಲ್ಲದ ಆಲೋಚನೆಗಳನ್ನು ಮಾಡಿಕೊಂಡಾಗ ಈ ದಿನ ನಮಗೆ ನಾಲ್ಕು ಶಕ್ತಿದಾಯಕವಾದ ಒಂದು ಸಂದರ್ಭ ಅಂತ ಬಂದಿದೆ. ಆ ದಿನಾನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏನೂ ಇಲ್ಲ, ನಮ್ಮ ಮನೆಯಲ್ಲಿರುವ ವಸ್ತುಗಳಿಂದ ಮಾಡಿಕೊಳ್ಳುವ ಪರಿಹಾರ. ದುಡ್ಡು ಕಾಸು ಅನ್ನೋದು ಎಲ್ರಿಗೂ ಮುಖ್ಯವಾಗಿರುವಂಥದ್ದು. ಪ್ರತಿಯೊಂದು ನಾವು ತಗೊಳ್ಬೇಕು ಅಂದರೂ ನಮ್ಮ ಬದುಕಿಗೆ, ಸಾವಿಗೆ, ಒಳ್ಳೆಯದ್ದು ಕೆಟ್ಟದ್ದು ಪ್ರತಿ ಒಂದಕ್ಕೂ ಕೂಡ ಮನುಷ್ಯ ಅಂದ ಮೇಲೆ ದುಡ್ಡು ಇರಲೇಬೇಕು. ದುಡ್ಡಿನ ಜೊತೆ ಆ ರೀತಿ ನಂಟಿದೆ. ಅದನ್ನು ಪಡ್ಕೊಳ್ಳೋದಕ್ಕೆ ಸುಮಾರು ಜನಕ್ಕೆ ತುಂಬಾ ಕಷ್ಟ, ಒದ್ದಾಡ್ತಾ ಇರ್ತಾರೆ. ಕೆಲವೊಬ್ರಿಗೆ ಒಂಥರ ನೀರು ಕುಡಿದ ರೀತಿಯಲ್ಲೇ ದುಡ್ಡು ಅನ್ನೋದು ಬರ್ತಾ ಇರುತ್ತೆ ಸ್ನೇಹಿತರೆ. ಯಾಕಂದರೆ ದುಡ್ಡಿನ ಆಕರ್ಷಣೆ ಅನ್ನೋದು ನೀವು ನೋಡಬಹುದು, ಬೇಕಾದರೆ ಶ್ರೀಮಂತರಿಗೇ ಜಾಸ್ತಿ ಬರ್ತಾನೆ ಇರುತ್ತೆ. ಒಂಥರ ಮಿಡ್ಲ್ ಕ್ಲಾಸಲ್ಲಿ ಇರುವಂಥವ್ರಿಗೆ ಲೈಫೇ ಬೇಡಪ್ಪ, ಯಾವಾಗಲೂ ಒದ್ದಾಟ. ಯಾಕಂದರೆ ಆರಕ್ಕೆ ಕತ್ತಲ್ಲ ಮೂರಕ್ಕೆ ಇಳಿಯಲ್ಲ ಜೀವನ, ಇದು ಏನು ಒದ್ದಾಟ, ನಮಗೆ ಎಲ್ಲನೂ ಬೇಕು ಯಾವಾಗಲೂ ಅಷ್ಟೇ. ಏನಾದರೂ ಒಂದು ಸ್ವಲ್ಪ ಕಡಿಮೆ ಆದರೂ ಕೂಡ ನಮಗೆ ತಗೊಳ್ಳೋದಕ್ಕಾಗೋದಿಲ್ಲ, ಏನು ಮಾಡೋದಕ್ಕಾಗೋದಿಲ್ಲ ಅಂತ ಮನಸ್ಸಿಗೆ ತುಂಬ ಕಷ್ಟ ಆಗುತ್ತಲ್ವ. ಇದನ್ನೆಲ್ಲವೂ ಕೂಡ ನಾವು ಕ್ರಮವಾಗಿ ಕಡಿಮೆ ಮಾಡಿ ನಾಲ್ಕಾರು ಜನರ ಮಧ್ಯೆ ಬದುಕ್ತಾ ಇದ್ದೀವಿ ಅಂದರೆ ಅವರ ಸಮನಾಗಿ ನಾವು ಬದುಕಬೇಕು ಅಂತ ಕೂಡ ಅಂದ್ಕೊಳ್ತಾ ಇರ್ತೀವಿ. ಆ ಥರ ಬದುಕಬೇಕು ಅಂದರೆ ನಾವು ಕಷ್ಟಪಡಬೇಕು, ಆದಾಯ ಅನ್ನೋದು ಹೆಚ್ಚಾಗಬೇಕು, ದುಡ್ಡಿನ ಆಕರ್ಷಣೆ ಅನ್ನೋದು ನಮಗೆ ಆಗುತ್ತೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ. ಯಾಕಂದರೆ ಈ ಪರಿಹಾರಗಳನ್ನು ಯಥಾವತ್ತಾಗಿ ಬೇರೆ ದಿನಗಳಲ್ಲಿ ಮಾಡಿಕೊಂಡ್ರೆ ಕೂಡ ಅದರ ಪ್ರಭಾವ ತುಂಬ ಇರುತ್ತೆ. ಅಂಥದ್ದು ನಮಗೆ ಈ ದಿನ ಇಷ್ಟೆಲ್ಲ ಕೂಡಿ ಬಂದಿದೆ ಅಂತ ನಾನು ಮೊದಲೇ ತಿಳಿಸಿದ್ದೀನಿ. ಮೈತ್ರೇಯಿ ಮುಹೂರ್ತ ಕೂಡ ಇದೆ. ಸುಮಾರು ಜನ ವಿಡಿಯೋ ತಿಳಿಸಿದಾಗ ನಾನು ಒಂದೆರಡು ಮೂರು ದಿನ ಮುಂಚೆನೇ ತಿಳಿಸಿರ್ತೀನಿ, ಅದನ್ನು ನೀವು ನೋಡಿರೋದಿಲ್ಲ. ಆದರೆ ಆ ಮುಹೂರ್ತ ಅನ್ನೋದು ಆ ಗಳಿಗೆ ಮುಗಿದೋಗಿರುತ್ತೆ, ಆವಾಗ ಕೇಳ್ತೀರಾ ಸ್ನೇಹಿತರೆ. ದಯವಿಟ್ಟು ನೋಡ್ಕೊಳ್ಳಿ, ಪರಿಹಾರವನ್ನು ಮಾಡ್ಕೊಳ್ಳಿ. ಆ ಮುಹೂರ್ತ ಅನ್ನೋದೇ ಅಷ್ಟು ಅದ್ಭುತವಾಗಿರುತ್ತೆ. ಅನುರಾಧ ನಕ್ಷತ್ರ ಕೂಡಿ ಬಂದಿದೆ. ದೀಪ ಹಚ್ಚಿ ತುಳಸಿ ಕಟ್ಟೆಯ ಹತ್ತಿರ ನಿಮ್ಮ ಮನೆಯ ಒಳಗಡೆ ಪುಟ್ಟದಾಗಿ ದೀಪ ಹಚ್ಚಿಬಿಟ್ಟು ನಾವು ದೇವ್ರ ಮನೆಯಲ್ಲಿ ಕುತ್ಕೊಂಡು ಒಂದು ಐದು ನಿಮಿಷ ಕೇಳಿಕೊಂಡ್ರೆ ಸಾಕು. ಯಾಕಂದರೆ ಈ ದಿನ ನಮಗೆ ಅಮೃತ ಸಿದ್ಧಿ ಯೋಗ ಬೇರೆ ಕೂಡಿ ಬಂದಿದೆ ಅಲ್ವಾ. ಈ ದಿನಗಳಲ್ಲಿ ಸುಮಾರು ಜನ ದುಡ್ಡಿರುವಂಥವರಾದರೆ ಹೊಸದಾಗಿ ವೆಹಿಕಲ್ಸ್ ತಗೊಳ್ಳುವಂಥದ್ದು, ಒಡವೆಗಳು ತಗೊಳ್ಳುವಂಥದ್ದು, ಪ್ರಾಪರ್ಟಿ ಖರೀದಿ ಮಾಡುವಂಥದ್ದು, ಮಕ್ಕಳಿಗೆ ಕೊಡುವಂಥದ್ದು, ಏನೋ ಒಂದು ಹೊಸದಾಗಿ ಮಾಡ್ತಾ ಇರ್ತಾರೆ. ಆದರೆ ಅದೆಲ್ಲ ಆಗೋದಿಲ್ಲ. ನಮಗೆ ಇರುವಂಥ ಕಷ್ಟಗಳು, ನೆಗೆಟಿವಿಟಿ ತೊಲಗೋಗ್ಬೇಕು, ನಮ್ಮ ಮನೆಗೆ ಮಹಾಲಕ್ಷ್ಮಿ ಬರಬೇಕು. ಇಡೀ ಕಲ್ಲುಪ್ಪನ್ನು ತಗೊಳ್ಳಿ, ಸ್ವಲ್ಪ ಸಾಸಿವೆಯನ್ನು ತಗೊಳ್ಳಿ, ಕೈಯಲ್ಲಿ ಇಟ್ಕೊಳ್ಳಿ. ನೀವು ನಿಮಗೆ ನೀವೇನೇ ಕ್ಲಾಕ್ ವೈಸ್ ಮಾತ್ರ ದೃಷ್ಟಿ ತಗೊಳ್ಳಿ. ಐದು ಸಾರಿ ಏಳು ಸಾರಿ ಈ ಥರ ತಗೊಳ್ಳಿ. ತಲೆಯ ಸುತ್ತು ತಗೊಳ್ಬೇಕು. ಸುತ್ತು ತಗೊಂಡಿದ್ದೆ ಇದನ್ನು ನೀವು ನೀರಲ್ಲಿ ಹಾಕಬೇಕು. ನೀರಲ್ಲಿ ಹಾಕಬೇಕು ಅಂದರೆ ಒಂದು ಗ್ಲಾಸು ಒಂದು ಬಟ್ಲು ತಗೊಳ್ಳಿ, ಅದರಲ್ಲಿ ಹಾಕ್ಬಿಟ್ಟು ರಾತ್ರಿ ಪೂರ ಇಟ್ಬಿಡಿ ಒಂದು ಜಾಗದಲ್ಲಿ ನಿಮ್ಮ ಮನೆಯಲ್ಲಿ. ಇದನ್ನು ದೃಷ್ಟಿ ತೆಗೆದುಬಿಟ್ಟಿದ್ದೆ. ಅದಾದಮೇಲೆ ಮಾರನೇ ದಿನ ನೀವು ಸಿಂಕಲ್ಲಿ ಚೆಲ್ಲಿ ನೀರು ಬಿಟ್ಬಿಡಬಹುದು. ಆಗ ನಿಮ್ಮ ಮನೆಯಲ್ಲಿರುವಂಥ ಆ ನೆಗೆಟಿವಿಟಿನೆಲ್ಲ ಎಳ್ಕೊಂಡು ದುಡ್ಡು ಕಾಸಿನ ವಿಚಾರಗಳಿಗೆ ಒಂದು ನಿಮಗೆ ಎಲ್ಲಿಲ್ಲದ ಒಂದು ಶಕ್ತಿ ಅನ್ನೋದು ತಪ್ಪದೇ ಬರುತ್ತೆ. ಹಾಗೆ ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಒಂದು ಬೌಲಲ್ಲಿ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ.
ಐದು ನೀವು ಏಲಕ್ಕಿಯನ್ನು ಹಾಕ್ಕೊಳ್ಬೇಕು. ಏಲಕ್ಕಿ ಅನ್ನೋದು ಮಹಾಲಕ್ಷ್ಮಿಯ ಸ್ವರೂಪ. ನಾವು ಏನೇ ಪ್ರಸಾದ ಮಾಡಬೇಕು ಅಂದರೆ ನೈವೇದ್ಯಕ್ಕೆ ಅಂತ ನಾವು ಏಲಕ್ಕಿಯನ್ನು ಬಳಸ್ತೀವಿ. ಹಣಕಾಸಿನ ವಿಚಾರಗಳಿಗೆ ಪ್ರತಿಯೊಂದಕ್ಕೂ ತುಂಬ ಪ್ರಾಧಾನ್ಯವಾಗಿ ನಾವು ಏಲಕ್ಕಿಯನ್ನು ತಗೊಳ್ತೀವಿ. ಇದನ್ನು ನೀವು ಐದು ಇದ್ರ ಮೇಲೆ ಈ ಥರ ಜೋಡಿಸಿ ಇಡಬೇಕು. ಇಟ್ಬಿಟ್ಟು ಕೇಳ್ಕೊಳ್ಬೇಕು, ನಮಗಿರುವ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸು ತಾಯಿ, ಇರುವಂಥ ಕಷ್ಟಗಳನ್ನು ನಿವಾರಣೆ ಮಾಡಮ್ಮ, ಎಲ್ಲ ಕಷ್ಟಗಳು ನಿನಗೆ ಗೊತ್ತಿದೆ ಅಂತ ಹೇಳಿಕೊಂಡು ಇವತ್ತು ಸಾಧ್ಯವಾದರೆ, ನಾನು ನಿನ್ನೆನೇ ತಿಳಿಸಿದ್ದೆ, ಮೈತ್ರೇಯಿ ಮುಹೂರ್ತದ ಸಮಯ ಕೂಡ ತಿಳಿಸಿದ್ದೆ. ಆ ಸಮಯದಲ್ಲಿ ನೀವು ಈ ಪರಿಹಾರನ ಮಾಡಿಕೊಂಡು ಅದರ ಜೊತೆ ಕೋರಿಕೆ ಸಮಸ್ಯೆ ಏನೇ ಇರಬಹುದು, ಯಾಕಂದರೆ ಮೈತ್ರೇಯಿ ಮುಹೂರ್ತ ಅನ್ನೋದು ಅಷ್ಟು ಅದ್ಭುತವಾಗಿ ಬಂದಿದೆ. ಈ ಮೈತ್ರೇಯಿ ಮುಹೂರ್ತದ ಜೊತೆ ಅಮೃತ ಸಿದ್ಧಿ ಯೋಗ ಇದೆ. ಅಮೃತ ಸಿದ್ಧಿ ಯೋಗ ಅಂದರೆ ಏನೇ ಕೋರಿಕೆಗಳಿರಲಿ, ಏನೇ ಸಮಸ್ಯೆಗಳಿರಲಿ ಕೇಳ್ಕೊಳ್ಬಹುದು. ಒಂದು ಎ ಫೋರ್ ಶೀಟಲ್ಲಿ ನಿಮ್ಮ ಸಮಸ್ಯೆ ಕೋರಿಕೆ ಅದನ್ನು ಬರ್ಕೊಳ್ಳಿ. ಬರೆದು ಬಿಟ್ಟು ಈ ರೀತಿ ಇದೆ ಅಂತಂದ್ಬಿಟ್ಟು ಹೇಳಿಕೊಂಡು ದೀಪದ ಮುಂದೆ ಇಡೀ ಅದನ್ನು ಮಾರನೇ ದಿನ ನೀವು ಅದನ್ನು ತುಳಿದೇ ಇರುವ ಜಾಗದಲ್ಲಿ ಹಾಕಬಹುದು. ಪ್ರಕೃತಿಗೆ ಹೇಳ್ಕೊಳ್ಬೇಕು, ನಮ್ಮ ಇಷ್ಟ ದೇವರನ್ನು ಕೇಳ್ಕೊಳ್ಬೇಕು. ಮನೆಯಲ್ಲಿ ಈ ಪರಿಹಾರವನ್ನು ನಾವು ಮಾಡಿಕೊಂಡಾಗ ಆ ತಾಯಿಯ ಅನುಗ್ರಹ ಅನ್ನೋದು ತಪ್ಪದೇ ಸಿಗುತ್ತೆ. ಏಕೆಂದರೆ ವಾರಾಹಿ ದೇವಿ ತುಂಬ ಶಕ್ತಿಶಾಲಿಯಾದಂಥ ದೇವಿ. ಆ ತಾಯಿಯನ್ನು ಸುಮ್ಮನೆ ಅಮ್ಮ ಅಂತ ಕರೆದಾಗ ನಮಗಿರುವ ಸಮಸ್ಯೆಗಳನ್ನು ನಿಂತ ಜಾಗದಲ್ಲೇ ನಿವಾರಣೆ ಮಾಡುವಂಥ ಎಲ್ಲ ಶಕ್ತಿಗಳು ಹೊಂದಿರುವಂಥ ತಾಯಿ. ಇನ್ನು ಆ ತಾಯಿಯ ಮನಸ್ಸಲ್ಲಿ ನಾವು ಆ ತಾಯಿಯನ್ನು ನೆನೆಸ್ಕೊಳ್ತಾ ಈ ರೆಮಿಡಿಗಳನ್ನು ಮಾಡಿಕೊಂಡ್ರೆ ಸಾಕು, ನಿಜವಾಗ್ಲೂ ನಮ್ಮ ಕಷ್ಟಗಳನ್ನು ಆ ತಾಯಿನೇ ದೂರ ತಳ್ಳಿಬಿಡ್ತಾಳೆ, ಕಣ್ಣೀರನ್ನು ಒರೆಸ್ತಾಳೆ. ಸ್ನೇಹಿತರೆ, ದೇವರನ್ನು ನಾವು ನಂಬಬೇಕು ಅಷ್ಟೇ. ತಡವಾಗಬಹುದು, ಆದರೆ ಎಲ್ಲ ಕೆಲಸಗಳು ಕೂಡ ಒಳ್ಳೆ ರೀತಿಯಲ್ಲಿ ಉತ್ತಮವಾಗಿ ನಮಗೆ ರಿಸಲ್ಟನ್ನು ಕೊಡುವಂಥದ್ದು. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.